ಓಂ ನಮಃ ಶಿವಾಯ. ಇವತ್ತಿನ ಕಾಲದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಅವನ ಮಕ್ಕಳಿಂದ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋವರೆಗೂ ಪ್ರತಿಯೊಬ್ಬರಿಗೂ ಸಹ ನೂರಾರು ಆಸೆಗಳಿರ್ತವೆ, ಆಕಾಂಕ್ಷೆಗಳಿರ್ತವೆ, ಬಯಕೆಗಳಿರ್ತವೆ, ಕನಸುಗಳಿರ್ತವೆ. ಆ ಎಲ್ಲ ಕನಸುಗಳನ್ನು, ಬಯಕೆಗಳನ್ನು ಈಡೇರಿಸ್ತಕ್ಕಂತಹ ಒಂದು ಪವರ್ಫುಲ್ ಮಂತ್ರದ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. ಈ ಮಂತ್ರ ಒಂದು ಆಕರ್ಷಣಾ ಮಂತ್ರ. ಆಕರ್ಷಣ ಅಂತೇಳಿದರೆ ಅಟ್ರ್ಯಾಕ್ಷನ್ ಅಂತೇಳಿ. ಹೇಗೆ ಮ್ಯಾಗ್ನೆಟ್ ತನ್ನ ಸುತ್ತ ಹತ್ತಿರದಲ್ಲಿರ್ತಕ್ಕಂಥ ಕಬ್ಬಿಣವನ್ನು ಆಕರ್ಷಣೆ ಮಾಡಿ ತನ್ನ ಹತ್ರ ಎಳ್ಕೊಳ್ಳುತ್ತೋ, ಅದೇ ರೀತಿ ಈ ಮಂತ್ರಗಳು ಸಹ ಆಕರ್ಷಣೆಯನ್ನು ಮಾಡ್ತವೆ. ಏನನ್ನು ಆಕರ್ಷಣೆ ಮಾಡ್ತವೆ? ಒಬ್ಬ ವ್ಯಕ್ತಿ ಏನನ್ನು ಬಯಸ್ತಾನೋ, ಯಾವ ವಸ್ತು ಸಿಗಬೇಕು ಅಂತ ಬಯಸ್ತಾನೆ, ಅಥವಾ ಯಾವ ವ್ಯಕ್ತಿ ಬೇಕು ಅಂತ ಬಯಸ್ತಾನೆ, ಯಾವ ಸ್ಥಾನಮಾನಗಳನ್ನು ಬಯ ಬಯಸ್ತಾನೆ, ಅವನ ಆಸೆ ಆಕಾಂಕ್ಷೆಗಳು ಏನೇ ಇರಲಿ, ಆ ಎಲ್ಲವನ್ನೂ ಸಹ ಆಕರ್ಷಣೆ ಮಾಡಿ ಆ ವ್ಯಕ್ತಿಯ ಜೀವನದಲ್ಲಿ ಸಿಗುವ ಹಾಗೆ ಮಾಡ್ತಕ್ಕಂತಹ ಶಕ್ತಿ ಈ ಒಂದು ಆಕರ್ಷಣಾ ಮಂತ್ರದಲ್ಲಿ ಇರುತ್ತೆ. ನಾನಾಗಲೇ ಹೇಳ್ದಂಗೆ ಪ್ರತಿಯೊಬ್ಬರಿಗೂ ಸಹ, ಅದು ಮಕ್ಕಳಿರಲಿ, ಮಧ್ಯವಯಸ್ಕ ಇರಲಿ, ಯಾವುದೇ ಕ್ಷೇತ್ರದಲ್ಲಿ ಅವರು ಇರಲಿ, ಪ್ರತಿಯೊಬ್ಬರಿಗೂ ಸಹ ತಾನು ಅಭಿವೃದ್ಧಿ ಆಗಬೇಕು, ಪ್ರಗತಿ ಆಗಬೇಕು, ತನ್ನ ಜೀವನದಲ್ಲಿ ಯಾವುದಕ್ಕೂ ಕೊರತೆ ಆಗಬಾರ್ದು ಅಂತ ಬಯಸಿರ್ತಾನೋ ಅಂಥವರಿಗೋಸ್ಕರ ಅವರೆಲ್ಲ ಬಯಕೆಗಳನ್ನು ಈಡೇರಿಸ್ತಕ್ಕಂಥ ಒಂದು ಮಹಾಮಂತ್ರ ಇದು. ಹಾಗಾಗಿ ನಾನು ಮೊದಲು ಹೇಳಿದೆ, ಇದು ಪ್ರತಿಯೊಬ್ಬರಿಗೂ ಸಹ ಇದ್ರ ಇವತ್ತಿನ ಕಾಲದಲ್ಲಿ ಪ್ರತಿಯೊಬ್ಬರಿಗೂ ಸಹ ಇದರ ಅವಶ್ಯಕತೆ ಇರೋದರಿಂದ ನಾನು ಇವತ್ತು ಇದನ್ನು ತಿಳಿಸ್ತಾ ಇದ್ದೀನಿ. ನಾವು ಪರ್ಸ್ನಲ್ಲಾಗಿ ಈ ಮಂತ್ರ ಈ ಮಂತ್ರವನ್ನು ದೇವತೆಗಳನ್ನು ಆಕರ್ಷಣೆ ಮಾಡೋದಕ್ಕೆ, ಅಂದರೆ ದೈವೀ ಶಕ್ತಿಗಳನ್ನು ಆಕರ್ಷಣೆ ಮಾಡಿ ಅವುಗಳಿಂದ ಕೃಪೆ ಪಡೆಯೋದಕ್ಕೆ, ಆಶೀರ್ವಾದ ಪಡೆಯೋದಕ್ಕೆ ಮತ್ತು ಅವುಗಳಿಂದ ನಮ್ಮ ಅವುಗಳ ಸಹಾಯವನ್ನು ಪಡೆಯೋದಕ್ಕೆ ನಾವು ಈ ಬೀಜ ಮಂತ್ರವನ್ನು ಬಳಸ್ತೀವಿ. ಇವತ್ತಿನ ಕಾಲದಲ್ಲಿ ಈ ಮಂತ್ರ ತಂತ್ರಗಳ ಹೆಸರಲ್ಲಿ ಸಾಕಷ್ಟು ಹೆಜ್ಜೆ ಹೆಜ್ಜೆಗೂ ಮೋಸ ಮಾಡೋರು ಸಿಕ್ಕೇ ಸಿಗ್ತಾರೆ, ಇದ್ದೇ ಇದ್ದಾರೆ. ಪ್ರತಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಇರುವ ಹಾಗೆ ಇದರಲ್ಲಿ ಒಂದು ಸ್ವಲ್ಪ ಹೆಚ್ಚೇ ಇದ್ದಾರೆ. ಹಾಗಾಗಿ ಇಲ್ಲಿ ನಿಜವಾದ ಮಂತ್ರಗಳು ಯಾವುದು ಅಂದರೆ, ನಿಜವಾಗಲಿ ನಿಜವಾದ ಜ್ಞಾನ ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗಲ್ಲ ಅನ್ನೋ ತಿಳ್ಕೊಳ್ಳೋದೇ ತುಂಬ ಕಷ್ಟ ಆಗಿರೋದ್ರಿಂದ ನಿಜವಾಗಿರ್ತಕ್ಕಂಥ, ಶಕ್ತಿಶಾಲಿಯಾಗಿರ್ತಕ್ಕಂಥ, ನೈಜವಾಗಿರ್ತಕ್ಕಂಥ, ಶುದ್ಧವಾಗಿರ್ತಕ್ಕಂಥ ಮಂತ್ರಗಳು ಸಿಕ್ಕರೂ ಸಹ ನಾವು ಅವುಗಳನ್ನು ಸಂದೇಹದಲ್ಲಿ ನೋಡ್ತಕ್ಕಂಥ ಪರಿಸ್ಥಿತಿ ಉಂಟಾಗಿದೆ ಅಥವಾ ಉಂಟು ಮಾಡ್ಕೊಂಡಿದ್ದೀವಿ. Because ನಾವು ನಮ್ಮ ಋಷಿಮುನಿಗಳು ಏನು ಜ್ಞಾನವನ್ನು ಕೊಟ್ಟೋಗಿದ್ದಾರೆ ಅವುಗಳ ಅಧ್ಯಯನ ಮಾಡದೇ ಇರೋದ್ರಿಂದ ನಮಗೆ ಇವತ್ತಿನ ಪರಿಸ್ಥಿತಿ ಹಿಂಗಾಗಿದೆ. ಏನೇ ಆಗಿರಲಿ, ನಾನು ಹೇಳೋದಿಷ್ಟೇ, ಯಾವುದೇ ಮಂತ್ರಗಳನ್ನು ಮೊದಲು ಒಮ್ಮೆ ಚಿಕ್ಕ ಪರೀಕ್ಷೆ ಮಾಡಿಬಿಟ್ಟು ಅದು ವರ್ಕ್ ಆಗ್ತಾ ಇದೆ ಅಂತ ಅನ್ನಿಸ್ದಾಗ ಅದನ್ನು ಬಳಸೋದು ಸೂಕ್ತ. ಯಾಕಂತೇಳಿದ್ರೆ ಶಕ್ತಿ ಇರ್ ಇಲ್ಲದೆ ಇರತಕ್ಕಂತಹ, ಅಶುದ್ಧ ಅಶುದ್ಧವಾಗಿರ್ತಕ್ಕಂತಹ, ಜಾಗೃತ ಇಲ್ಲದೆ ಇರತಕ್ಕಂಥ ಮಂತ್ರಗಳನ್ನು ಲಕ್ಷಾಂತರ ಸಾರಿ ಜಪ ಮಾಡಿದರು ಅಲ್ಲಿ ಕೇವಲ ವ್ಯರ್ಥ ಶ್ರಮ, ಹಣ ವ್ಯರ್ಥ, ಸಮಯ ವ್ಯರ್ಥ, ಎಲ್ಲದೂ ವ್ಯರ್ಥ ಆಗುತ್ತೆ. ಹಾಗಾಗಿ ವರ್ಕ್ ಆಗಿರ್ತಕ್ಕ ವರ್ಕ್ ಆಗ್ತಕ್ಕಂತಹ, ಶಕ್ತಿಶಾಲಿಯಾಗಿರ್ತಕ್ಕಂತಹ, ಜಾಗೃತವಾಗಿರ್ತಕ್ಕಂತಹ ಮಂತ್ರಗಳನ್ನು ಬಳಸೋದ್ರಿಂದ ತುಂಬ ಕಡಿಮೆ ಶ್ರಮದಲ್ಲಿ, ಕಡಿಮೆ ಸಮಯದಲ್ಲಿ ಬಯಕೆಗಳನ್ನು, ಆಸೆಗಳನ್ನು ನಾವೇನು ಬಯಸ್ತೀವೋ ಅದನ್ನು ನಾವು ಪಡಿಬೋದು. ನನಗೆ ಕೇಳೋದಾದರೆ ನನ್ನ ಅಭಿಪ್ರಾಯದಲ್ಲಿ ಮಂತ್ರಗಳು ಶುದ್ಧವಾಗಿ ವಿಧಾನಬದ್ಧವಾಗಿ ಬಳಸಿದರೆ ಅವು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಮಾಡೇ ಮಾಡ್ತವೆ. ಸೊ ಒಮ್ಮೆ ಪರೀಕ್ಷೆ ಮಾಡಿ ನಂತರ ಅದನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ಮೋಸ ಹೋಗೋ ಸಾಧ್ಯತೆಗಳು ತುಂಬ ಕಡಿಮೆ ಇರ್ತವೆ. ಹಾಗಾಗಿ ನಾವು ನಮ್ಮ ಅಭಿಪ್ರಾಯದಲ್ಲಿ ನಾನು ಹೇಳೋದು ಹೇಳೋದಾಯಿತು ಅಂತೇಳಿದ್ರೆ, ಮೊದಲು ಈ ಮಂತ್ರವನ್ನು ಪ್ರಯೋಗ ಮಾಡಿ ನೋಡಿ ಒಮ್ಮೆ. ಇದನ್ನು ಮಾಡೋದಕ್ಕೆ ಹೆಚ್ಚು ನಿಯಮಗಳೇನಿಲ್ಲ. ಅದನ್ನು ಅದರ ಅನುಭವ ಪಡೆಯೋದಕ್ಕೆ ಶುದ್ಧವಾಗಿರ್ತಕ್ಕಂಥ ಸ್ಥಳದಲ್ಲಿ ಶುಭ್ರವಾಗಿ ಐದು ನೂರು ಸಾರಿ ಜಪ ಮಾಡಿದರೆ, ಅಂದರೆ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಟೈಮ್ ಆಗುತ್ತೆ. ಟ್ವೆಂಟಿ ಫಿಫ್ಟಿ ಮಿನಿಟ್ಸ್ ಇದನ್ನು ಐನೂರು ಸಾರಿ ಜಪ ಮಾಡೋದು ಒಳಗಡೆ ಆ ವ್ಯಕ್ತಿಗೆ ಇದರ ಶಕ್ತಿ ಏನು ಅಂತೇಳಿ ಗೊತ್ತಾಗುತ್ತೆ. ಆ ವ್ಯಕ್ತಿಯ ದೇಹದಲ್ಲಿ ಅದರ ಪರಿವರ್ತನೆ ಕಾಣಿಸ್ಕೊಳ್ಳುತ್ತೆ. ಹೆಚ್ಚಿನವರಿಗೆ ಮೊದಲನೇ ಬಾರಿಗೆ ಇದರ ಅನುಭವ ಆಗುತ್ತೆ, ಕೆಲವೊಬ್ಬರಿಗೆ ಎರಡನೇ ಬಾರಿ ಆಗ್ಬೋದು. ಒಂದೆರಡು ಬಾರಿ ಒಳಗಡೆ ಇದರ ಅನುಭವ ಅವರಿಗೆ ಆಗುತ್ತೆ. ಯಾರಿಗೆ ಈ ಮಂತ್ರದ ಅನುಭವ ಆಗುತ್ತೋ ಅವರು ಈ ಮಂತ್ರವನ್ನು ಜಾಗೃತ ಮಾಡಿಕೊಂಡು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಆ ವ್ಯಕ್ತಿ ಏನೇ ಬಯಸಲಿ ಅವನ ಜೀವನದಲ್ಲಿ ಅದು ಅವನಿಗೆ ಈಡೇರೋದಕ್ಕೆ ಪ್ರಾರಂಭ ಆಗುತ್ತೆ. ಅದರಲ್ಲಿ ಯಾವುದೇ ರೀತಿಯ ಸಂದೇಹ ಇಲ್ಲ. ಈ ಬಿ ಇದು ಬೀಜ ಮಂತ್ರಗಳಾಗಿರೋದ್ರಿಂದ, ತುಂಬ ಪವರ್ಫುಲ್ ಆಗಿರೋದ್ರಿಂದ, ಮತ್ತು ಒಬ್ಬ ವ್ಯಕ್ತಿ ಏನೆಲ್ಲ ಬಯಕೆಗಳಿರ್ತವೆ, ಆಸೆಗಳಿರ್ತವೆ, ಅವನ್ನ ಈಡೇರಿಸೋ ಶಕ್ತಿ ಇರೋದ್ರಿಂದ ಇದರ ದುರುಪಯೋಗ ತಪ್ಪಿಸೋದಕ್ಕೆ ಋಷಿಮುನಿಗಳಾಗಿರಲಿ, ಮತ್ತು ಯಾವುದೇ ಮಂತ್ರಗಳದ ಮಂತ್ರಗಳಿಗೆ ಅದರದೇ ಆದ ಒಂದು ದೇವತೆ ಇರುತ್ತೆ. ಆ ದೈವಿ ಶಕ್ತಿಗಳೇನು ಮಾಡ್ತವೆ, ಈ ಮಂತ್ರವನ್ನು ಶಕ್ ಈ ಮಂತ್ರದ ಶಕ್ತಿಯನ್ನು ನಿಷ್ಕ್ರಿಯ ಮಾಡಿರ್ತವೆ. ಅಂತೇಳಿದರೆ ಇದು ಜಾಗೃತ ಇರೋದಿಲ್ಲ. ಇವುಗಳನ್ನು ಜಾಗೃತ ಮಾಡಿ ನಂತರ ಇದನ್ನು ಪ್ರಯೋಗ ಮಾಡಿದರೆ ಅದರ ಸಂಪೂರ್ಣ ಲಾಭ ಆ ವ್ಯಕ್ತಿಗೆ ಸಿಗುತ್ತೆ. ಅನುಭವ ಮಾಡ್ಕೊಳ್ಬೇಕು ಅಂತೇಳಿದರೆ ಜಾಗೃತ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ನೇರವಾಗಿ ಪ್ರಯೋಗ ಮಾಡಿ ಅದರ ಅನುಭವವನ್ನು ಪಡೀಬೋದು. ಜಾಗೃತ ಮಾಡೋದಕ್ಕಿಂತ ಮುಂಚೆ ಒಮ್ಮೆ ಅಥವಾ ಎರಡು ಮ ಎರಡು ಬಾರಿ ಮಾಡಿದರೆ ಸೂಕ್ತ. ನಂತರ ಅದನ್ನು ಕಂಟಿನ್ಯೂ ಮಾಡೋದು ಒಳ್ಳೆಯದಲ್ಲ. ಒಂದೆರಡು ಒಂದು ಮೊದಲನೇ ಬಾರಿ ಅಥವಾ ಎರಡನೇ ಬಾರಿ ಇದನ್ನು ಪ್ರಯೋಗ ಮಾಡಿ ಅದರ ಅನುಭವ ಪಡೆದು ನಂತರ ಅದನ್ನು ಜಾಗೃತ ಮಾಡು ಮಾಡಿಕೊಂಡ ನಂತರನೇ ಇದನ್ನು ಪ್ರಯೋಗ ಮಾಡಬೇಕು. ಇಲ್ಲ ಅಂತೇಳಿದರೆ ಅದರಿಂದ ಅದು ಸೂಕ್ತ ಅಲ್ಲ, ನೇರವಾಗಿ ಹೇಳೋದಾದರೆ. ಪ್ರತಿಯೊಬ್ಬರಿಗೂ ನಾನು ಹೇಳೋದಿಷ್ಟೇ, ಯಾವುದನ್ನೇ ಆಗಲಿ ಕಣ್ಮುಚ್ಚಿಕೊಂಡಾಗಿರಲಿ ನಂಬಬಾರ್ದು. ಅದು ಬುಕ್ಸ್ಗಳಲ್ಲಿರಲಿ, ಶಾಸ್ತ್ರಗಳಲ್ಲಿರಲಿ, ಯಾವುದೇ ಇರಲಿ, ಅದನ್ನು ಮೊದಲು ಅನುಭವಕ್ಕೆ ತೊಗೊಳ್ಬೇಕು. ಕಾರಣ, ಯಾವುದೇ ಮಂತ್ರತಂತ್ರಗಳು ಅವು ಪ್ರಾಕ್ಟಿಕಲ್ ಆಗಿರ್ತಕ್ಕಂಥವು ಮತ್ತು ಪ್ರಾಕ್ಟಿಕಲ್ಲಾಗಿ ವರ್ಕ್ ಮಾಡ್ತಕ್ಕಂಥವು. ಸರಿಯಾಗಿ ಮಾಡದೇ ಇರೋ ಕಾರಣ ಅಥವಾ ಇವತ್ತು ಸಾಕಷ್ಟು ಮೋಸಗಳು ಈ ಕ್ಷೇತ್ರದಲ್ಲಿ ಇರೋದಕ್ಕೆ ಇರೋದ್ರ ಕಾರಣ ಅವು ವರ್ಕ್ ಮಾಡೋದಿಲ್ಲ, ನಿಧಾನಕ್ಕೆ ವರ್ಕ್ ಮಾಡ್ತಾವು, ಅಥವಾ ಹೀಗೆ ಅದರ ಮೇಲೆ ಸಾಕಷ್ಟು ನೆಪಗಳನ್ನು ಹೇಳಿ ಅದರ ಲಾಭವನ್ನು ಇವತ್ತು ಪ್ರತಿಯೊಬ್ಬರು ಸಹ ಪಡೀತಾರೆ, ಅಂದರೆ ದುರುಪಯೋಗವನ್ನು ಮಾಡ್ತಾರೆ. ಈ ಮಂತ್ರತಂತ್ರ ಹೆಸರುಗಳಲ್ಲಿ ಮೋಸ ಮಾಡೋದು ಮಾಡೇ ಮಾಡ್ತಾರೆ. ಹಂಗಾಗಿ ಮೋಸ ಹೋಗೋದಕ್ಕಿಂತ ಮೋಸ ಹೋಗಬೇಕು ಅಂತೇಳಿದರೆ ಇವತ್ತೇನು ಸಾಕಷ್ಟು ಪುಸ್ತಕಗಳಿದ್ದಾವೆ, ಸಾಕಷ್ಟು ವೀಡಿಯೋಗಳು ಸಿಗ್ತವೆ, ನೀವು ಬಳಸ್ಕೊಳ್ಬೋದು. ಸಮಯ, ಹಣ, ಶ್ರಮ ಒಂದು ಕಡೆ ಆಯಿತು ಅಂತೇಳಿದರೆ ಮೊದಲು ಅದರ ಅನುಭವ ಅನುಭವ ತೊಗೊಂಡ್ಬಿಟ್ಟು ನಂತರ ಅದರಲ್ಲಿ ಅದನ್ನು ಶ್ರಮಪಟ್ಟು ಮಾಡಿದರೆ, ಅದರಲ್ಲಿ ಹಣ, ಸಮಯ ಇನ್ವೆಸ್ಟ್ ಮಾಡಿದರೆ ಅದು ಮುಂದೆ ಅದರ ಫಲ ಕೊಟ್ಟೇ ಕೊಡುತ್ತೆ. ಯಾಕಂತೇಳಿದ್ರೆ ಬೀಜ ಮಂತ್ರಗಳು ತುಂಬ ಪವರ್ಫುಲ್ ಆಗಿರ್ತಕ್ಕಂಥವು. ಅವು ಬೀಜಗಳ ಸ್ವಲ್ಪ ದೊಡ್ಡವಾಗಿ ಮರ ಆದ ನಂತರ ಅದರ ಫಲವನ್ನು ಯಾರು ಅದನ್ನು ಸಾಧನೆ ಮಾಡಿರ್ತಾರೋ ಅವನು ಪಡೆದೇ ಪಡಿತಾನೆ. ಇದು ಒಂದು ಈ ಮಂತ್ರ ನನ್ನ ಅಭಿಪ್ರಾಯದಲ್ಲಿ ಒಬ್ಬ ಜೀವನವನ್ನು, ಒಬ್ಬ ವ್ಯಕ್ತಿಯ ಜೀವನವನ್ನು ಸಂಪೂರ್ಣ ಪರಿವರ್ತನೆ ಮಾಡಿ ಆ ವ್ಯಕ್ತಿಯ ಜೀವನದಲ್ಲಿ ಯಶಸ್ಸು, ಸಮೃದ್ಧಿ, ಐಶ್ವರ್ಯ, ಸಂಪತ್ತು ಎಲ್ಲವನ್ನೂ ನೀಡ್ತಕ್ಕಂಥ ಶಕ್ತಿ ಈ ಒಂದು ಮಂತ್ರದಲ್ಲಿರೋದ್ರಿಂದ ಒಮ್ಮೆ ನೀವು ಪರೀಕ್ಷೆ ಮಾಡಿ ವರ್ಕಾಯಿತು ಅಂತಂದರೆ ಮಾತ್ರನೇ ಅದನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಯಾರಿಗೆ ಅದು ವರ್ಕಾಯಿತು ಅವರು ನನಗೆ ಕರೆ ಮಾಡ್ಬೋದು. ನಾನು ಅದನ್ನು ಅವರಿಗೆ ಜಾಗೃತ ಮಾಡಿ ಕೊಡ್ತೀನಿ. ಅವರ ಹೆಸರಲ್ಲಿ ಏಳು ವಾರ ಏಳು ದಿವಸಗಳ ಕಾಲ ಇದನ್ನು ಹೋಮಹವನಗಳು ಮಾಡಿದರೆ ಈ ಮಂತ್ರ ಅವರ ಹೆಸರಲ್ಲಿ ಅದು ಜಾಗೃತ ಆಗುತ್ತೆ. ನಂತರ ಅವರು ಅದನ್ನು ಬಳಸ್ಕೊಳ್ಬೋದು. ಆ ವ್ಯಕ್ತಿಯ ಏನೇ ಆಸೆ ಆಕ್ಷ ಆಕಾಂಕ್ಷೆಗಳಿರುತ್ತೆ ಅವುಗಳನ್ನು ಈಡೇರ್ಸಕ್ ಈಡೇರಿಸ್ತಕ್ಕಂಥ ಕೆಲಸ ಈ ಮಂತ್ರ ಮಾಡುತ್ತೆ. ಇದರಲ್ಲಿ ವಯಸ್ಸಿನ ಯಾವುದೇ ನಿಬಂಧನೆಗಳಿರ ಇಲ್ಲ, ಅಥವಾ ಹೆಣ್ಣಾಗಿರಲಿ, ಗಂಡಾಗಿರಲಿ, ಮಗ ಆಗಿರ್ ಮಗು ಆಗಿರಲಿ, ವಯಸ್ಸಾಗಿರೋರಾಗಿರಲಿ, ಯಾರು ಬೇಕಿದ್ದರೂ ಈ ಮಂತ್ರವನ್ನು ಪ್ರಯೋಗ ಮಾಡ್ಬೋದು. ಒಂದೆರಡು ಬಾರಿ ಪ್ರಯೋಗ ಮಾಡಿ ಅದು ಅನುಭವ ಬಂತು ಅಂತೇಳಿದರೆ, because ಈ ಮಂತ್ರವನ್ನು ಜಪ ಮಾಡೋಕ್ಕೆ ಸ್ಟಾರ್ಟ್ ಮಾಡಿತು ಅಂತೇಳಿದರೆ ಮೊದಲ ದಿನವೇ ಅದರ ಶಕ್ತಿ ದೇಹದಲ್ಲಿ ಪ್ರವಾಹ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಒಂದೆರಡು ಒಂದೆರಡು ಒಂದೇ ಮೊದಲನೇ ದಿವಸನೇ ಅದರ ಅನುಭವ ಜಪ ಮಾಡೋ ಟೈಮಲ್ಲಿ ಆಗುತ್ತೆ, ಅಥವಾ ಎರಡನೇ ದಿವಸ ಆಗ್ಬೋದು, ಒಂದೆರಡು ದಿವಸದಲ್ಲೂ ಹಾಗೆ ಆಗುತ್ತೆ. ಅದನ್ನು ಮತ್ತೆ ಅದನ್ನು ಕಂಟಿನ್ಯೂ ಮಾಡೋದು ಒಳ್ಳೆಯದಲ್ಲ. ಇದನ್ನು ಜಾಗೃತ ಮಾಡಿಕೊಂಡೇ ಅದನ್ನು ಕಂಟಿನ್ಯೂ ಮಾಡಬೇಕು. ಇದರಲ್ಲಿ ಹೆಚ್ಚಿನ ನಿಯಮಗಳಿಲ್ಲ, ಕಠಿಣ ನಿಯಮಗಳಿಲ್ಲದೆ ಇರೋದ್ರಿಂದ ಇದನ್ನು ಯಾರು ಬೇಕಿದ್ದರೂ ಪ್ರಯೋಗ ಮಾಡ್ಬೋದು, ಜೀವನದಲ್ಲಿ ಅಳಸ್ಕೊ ಅಳವಡಿಸ್ಕೊಳ್ಬೋದು. ನನ್ನ ಅಭಿಪ್ರಾಯದಲ್ಲಿ ಪ ಪ್ರತಿಯೊಬ್ಬರೂ ಸಹ ಈ ಒಂದು ಮಂತ್ರವನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಕಾರಣ, ಆ ವ್ಯಕ್ತಿಯ ಜೀವನದಲ್ಲಿ ಏನೇ ಆಸೆ ಆಕಾಂಕ್ಷೆಗಳಿರಲಿ, ಪ್ರತಿಯೊಬ್ಬರಿಗೂ ತಮ್ಮ ಜೀವನದಲ್ಲಿ ಆಸೆಗಳ ಆಕಾಂಕ್ಷೆಗಳು ಈಡೇರಬೇಕು ಅಂತ ಆಸೆ ಇದ್ದೇ ಇರುತ್ತೆ. ಅದಕ್ಕೋಸ್ಕರನೇ ಪ್ರತಿಯೊಬ್ಬರೂ ಕಷ್ಟಪಡ್ತಿರ್ತಾರೆ. ಆ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಪ್ರತಿಯೊಬ್ಬರಿಗೂ ಸಿಗಲಿ ಅನ್ನೋ ಕಾರಣಕ್ಕೆ ನಾನು ಈ ಮಂತ್ರವನ್ನು ಇವತ್ತು ನಿಮಗೆ ಹೇಳ್ತಾ ಇದ್ದೀನಿ. ಇದನ್ನು ಜಾಗೃತ ಮಾಡ್ಕೊ ಮಾಡೋವಂಥ ಕೆಲಸ ಸ್ವಲ್ಪ ಗುಪ್ತವಾಗಿರೋದ್ರಿಂದ, ಸ್ವಲ್ಪ ಸಮಯ ತಗೊಳ್ಳೋ ತಗೊಳ್ಳೋ ತಗೊಳ್ಳೋದ್ರಿಂದ ಏಳು ದಿವಸಗಳ ಕಾಲ ಇದನ್ನು ಈ ಮಂತ್ರದ ಜಪ ಹೋಮ ಹವನಗಳನ್ನು ಆ ವ್ಯಕ್ತಿಯ ಹೆಸರಲ್ಲಿ ಮಾಡೋದ್ರಿಂದ ಇದು ಪ್ರತಿಯೊಬ್ಬರಿಗೂ ಮಾಡದೆ ಅದನ್ನು ಜಾಗೃತಿ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗೋದ್ರಿಂದ ನಾವು ಜಾಗೃತ ಮಾಡಿ ಅದನ್ನು ಅವರಿಗೆ ಕೊಡ್ತೀವಿ. ನಮ್ಮಲ್ಲಿ ಏನು ನಮ್ಮ ಶಿಷ್ಯಂದ್ರಿದ್ದಾರೆ ಅಥವಾ ನಮ್ಮಲ್ಲಿ ನಂಬಿಕೆ ಇಟ್ಟಿರೋರಿದ್ದಾರೆ, ಅವರಿಗೆ ನಾವು ಮೂರು ಮುಖ್ಯವಾಗಿರ್ತಕ್ಕಂತಹ ಮಂತ್ರಗಳನ್ನು ಕೊಡ್ತೀವಿ. ಅದರಲ್ಲಿ ಈ ಮಂತ್ರವೂ ಸಹ ಒಂದು. ಇದು ಆಕರ್ಷಣ ಮಂತ್ರ. ಎರಡನೇದು ಉಚ್ಚಾಟನಾ ಮಂತ್ರ ಅಂತೇಳಿ ಕೊಡ್ತೀವಿ. ಆ ಉಚ್ಚಾಟನ ಮಂತ್ರ ಅಂತೇಳಿದರೆ ಅದು ಆ ವ್ಯಕ್ತಿ ಆ ಒಬ್ಬ ವ್ಯಕ್ತಿಗೆ ದುಃಖ ನೋವನ್ನು ಕೊಡ್ತಕ್ಕಂಥ ಯಾವುದೇ ವಸ್ತುವಾಗಿರಲಿ, ವ್ಯಕ್ತಿಯಾಗಿರಲಿ, ಅವುಗಳನ್ನು ದೂರ ಮಾಡ್ತಕ್ಕಂತಹ ಒಂದು ಮಂತ್ರ ಅದು. ಅದನ್ನು ಉಚ್ಚಾಟನೆ ಅಂತೇಳಿ ಕರಿತೀವಿ. ಉಚ್ಚಾಟನೆ ಅಂತೇಳಿದರೆ ದೂರ ಕಳಿಸೋದು ಅಂತೇಳಿ. ಈಗ ಸಾಲಗ ಸಾಲ ನೋವನ್ನು ಕೊಡುತ್ತೆ. ಆ ಸಾಲವನ್ನು ಆ ವ್ಯಕ್ತಿಯ ಜೀವನದಿಂದ ತೆಗೆದುಹಾಕುವಂತಹ ಮಂತ್ರ ಅದು. ಸಾಲ, ಕಾಯಿಲೆಗಳು, ಉದಾಹರಣೆಗೆ ಹೇಳೋದಾದರೆ ಶತ್ರು, ಈ ಮೂರೂ ಸಹ ಒಬ್ಬ ವ್ಯಕ್ತಿಗೆ ದುಃಖ ನೋವನ್ನು ಕೊಡ್ತವೆ. ಆ ಮೂರನ್ನೂ ಸಹ ಆ ಒಬ್ಬ ವ್ಯಕ್ತಿಯ ಜೀವನ ಜೀವನದಿಂದ ದೂರ ಇಡ್ತಕ್ಕಂತಹ ಆ ಒಂದು ಮಂತ್ರ ಉಚ್ಚಾಟನ ಮಂತ್ರ. ಮೂರನೇ ಮಂತ್ರ ಅದು ವಯಸ್ಸಾಗಿರೋರಿಗೆ, ಅದು ನಲವತ್ತು ವರ್ಷ ಆಗಿರೋರ ನಂತರ ಕೊಡ್ತೀವಿ. ಒಬ್ಬ ಮನಸ್ಸಲ್ಲಿ ಸದಾ ಶಾಂತಿ ನೆಮ್ಮದಿ ನೆಲೆಯೂರತಕ್ಕಂತಹ ಮಂತ್ರ ಅದು. ಈ ಮೂರು ಮಂತ್ರಗಳನ್ನು ನಮ್ಮಲ್ಲಿ ಬರೋರಿಗೆ ನಾವು ಇದನ್ನ ಕಂಪಲ್ಸರಿಯಾಗಿ ನೀವು ಮಾಡೇ ಮಾಡಿ ಅಂತೇಳಿ ಹೇಳ್ತೀವಿ. ಕಾರಣ ಇವು ರಿಯಲಾಗಿ ವರ್ಕ್ ಆಗೋದ್ರಿಂದ ಆ ವ್ಯಕ್ತಿ ಏನು ಶ್ರಮ ಬೀಳ್ತಾನೆ, ಆ ಶ್ರಮಕ್ಕೆ ತಕ್ಕ ಪ್ರತಿಫಲ ಅವನಿಗೆ ಸಿಗೋ ಹಾಗೆ ಮಾಡೋದಕ್ಕೆ ಈ ಮಂತ್ರಗಳನ್ನು ನಾವು ಯೂಸ್ ಮಾಡ್ಕೊಳ್ತೀವಿ. ಸೊ ಯಾರೆಲ್ಲ ಈ ಮಂತ್ರವನ್ನು ಪ್ರಯೋಗ ಮಾಡಿ ಈಗಾಗಲೇ ಅನುಭವಕ್ಕೆ ಬಂದಿರೋವಂಥವ್ರು, ಇನ್ನೂ ಅದನ್ನು ಜಾಗೃತ ಮಾಡಿಕೊಳ್ಳದೇ ಇರೋವಂಥವ್ರು ಜಾಗೃತ ಮಾಡ್ಕೊಳ್ಳಿ. ಕಾರಣ ಇವತ್ತಿನ ಕಾಲದಲ್ಲಿ ವರ್ಕ್ ಆಗ್ತಕ್ಕಂತಹ ಮಂತ್ರಗಳು ಸಿಗೋದು ತುಂಬ ಕಷ್ಟ. ಸಿಕ್ಕ ನಂತರ ಅದನ್ನು ಬಿಟ್ಟರೆ ಅದರಿಂದ ಲಾಸ್ ಆಗೋದು ಆ ವ್ಯಕ್ತಿ ವ್ಯಕ್ತಿಗೇ. ಹಾಗಾಗಿ ಅದು ಜಾಗೃತ ಮಾಡ್ಕೊಳ್ಳೋದು ಬಿಡೋದು ಆಯಾ ವ್ಯಕ್ತಿಗಳ ನಿರ್ಧಾರಕ್ಕೆ ಬಿಟ್ಟಂಥದ್ದು. ಸೊ ನನ್ನ ಕೆಲಸ ಏನು, ನೈಜ ಮಂತ್ರಗಳನ್ನು, ಶುದ್ಧವಾಗಿರ್ತಕ್ಕಂಥ ಮಂತ್ರಗಳನ್ನು, ಮಂತ್ರ ಮಾರ್ಗವನ್ನು ತಿಳಿಸ್ಕೊಡ್ತಕ್ಕಂಥದ್ದು, ಅದರ ಅನುಭವವನ್ನು ಮಾಡಿಸ್ತಕ್ಕಂಥದ್ದು. ಆನಂತರ ಅದನ್ನು ಕಂಟಿನ್ಯೂ ಮಾಡೋದು, ಅದನ್ನು ಅಳವಡಿಸ್ಕೊಳ್ಳೋದು ಬಿಡೋದು ನಿಮ್ಮ ನಿಮಗೆ ಬಿಟ್ಟಿದ್ದು. ಯಾಕಂತೇಳಿದ್ರೆ ಇವತ್ತಿನ ಕಾಲದಲ್ಲಿ ಸಾಕಷ್ಟು ಜನ ಮಂತ್ರಗಳು ವರ್ಕ್ ಮಾಡೋದಿಲ್ಲ, ಅದು ಸುಳ್ಳು ಅಂತ ಎಲ್ಲ ಒಂದು ಕಡೆ ಇರ್ತಾರೆ. ಇನ್ನೊಬ್ಬರು ಕೇವಲ ಮೂಢನಂಬಿಕೆಯಲ್ಲಿ ಆ ಮಂತ್ರಗಳು ವರ್ಕ್ ಮಾಡ್ತವೆ ಅಂಥೇಳಿ ಅದರ ಅನುಭವ ಇಲ್ಲದೆ ಇಲ್ಲದೆ ಅದರ ಪ್ರಾಕ್ಟಿಕಲ್ ನಾಲೆಜ್ ಇಲ್ದಲೇ ಹೇಳ್ತಕ್ಕಂಥವರು ಒಂದು ಕಡೆ. ಈ ಇಬ್ಬರು ಮಧ್ಯದಲ್ಲಿ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಡಿಸೈಡ್ ಮಾಡೋದ್ರೊಳಗೆ ಜೀವನ ಕಳೆದೋಗಿರುತ್ತೆ. ಹಾಗಾಗಿ ನನ್ನ ಅಭಿಪ್ರಾಯದಲ್ಲಿ ಯಾವುದನ್ನೇ ಆಗಿರಲಿ, ನಾವು ಇದು ಸುಳ್ಳು ಅಥವಾ ಸ ಸತ್ಯ ಅಂತ ತಿಳ್ಕೋಬೇಕು ಅಂತೇಳಿದ್ರೆ ಅದನ್ನು ಪ್ರಾಕ್ಟಿಕಲಾಗಿ ಮಾಡಿ ನೋಡಬೇಕು. ಅದು ವರ್ಕ್ ಆಯಿತು ಅಂತೇಳಿದರೆ ಒಪ್ಪಬೇಕು, ವರ್ಕ್ ಆಗಿಲ್ಲ ಅಂತೇಳಿದರೆ ಅದನ್ನು ಬಿಡಬೇಕು. ಆವಾಗ ನಮಗೆ ಡಿಸಿಷನ್ ತೊಗೊಳೋದಕ್ಕೆ ತುಂಬ ಸುಲಭ ಆಗುತ್ತೆ. ಯಾಕಂದರೆ ಕೆಲವೊಬ್ಬರು ಮಂತ್ರಗಳು ವರ್ಕ್ ಆಗುತ್ತೆ ಅಂತಾರೆ, ಕೆಲವೊಬ್ಬರು ಮಂತ್ರಗಳು ವರ್ಕ್ ಆಗಲ್ಲ ಅಂತಾರೆ. ಇವೆರಡರಲ್ಲಿ ಯಾವುದು ಯಾವುದನ್ನು ನಂಬಬೇಕು, ಯಾವುದನ್ನು ಬಿಡಬೇಕು ಅನ್ನೋದರಲ್ಲೇ ಜೀವನ ಹೊರಟೋಗಿರುತ್ತೆ. ನಾವು ಮಂತ್ರಗಳು ವರ್ಕ್ ಆಗಲ್ಲ ಅಂತೇಳಿ ನಿರ್ಧಾರ ತಗಂತು ಅಂತೇಳಿದರೆ, ಮಂತ್ರಗಳು ನಿಜವಾಗ್ಲೂ ವರ್ಕ್ ಮಾಡಿದರೆ ಅದರಲ್ಲಿ ಅದರಿಂದ ಆಗ್ತಕ್ಕಂಥ ಲಾಭಗಳಿಂದ ದೂರ ಆಗುತ್ತೀವಿ. ವರ್ಕ್ ಆಗ್ತವೆ ಅಂತೇಳಿ ಹೋಯಿತು ಅಂತೇಳಿದರೆ, ಶುದ್ಧವಾಗಿರ್ತಕ್ಕಂಥ ನೈಜವಾಗಿರ್ತಕ್ಕಂಥ ಮಂತ್ರಗಳು ಸಿಗದೇ ಹೋಯಿತು ಅಂತೇಳಿದರೆ ಇಡೀ ಜೀವನ ವ್ಯರ್ಥ ಶ್ರಮ ಆಗುತ್ತೆ. ಈ ಹೆಸರಲ್ಲಿ ಸಾಕಷ್ಟು ಜನ ಮೋಸ ಮಾಡೋರು ಇದ್ದಾರೆ, ಮೋಸ ಮಾಡ್ತಾನೆ ಇರ್ತಾರೆ, ಮೋಸ ಹೋಗ್ತಾನೆ ಇರಬೇಕಾಗತ್ತೆ. ಹಾಗಾಗಿ ಮೊದಲು ಯಾವ ಈ ಮಂತ್ರವನ್ನು ಪ್ರಯೋಗ ಮಾಡಿ ನೋಡಿ, ನಿಮಗೆ ಅನುಭವಕ್ಕೆ ಬಂತು ಅಂತೇಳಿದರೆ ಆ ನಂತರ ಇದನ್ನು ಜಾಗೃತ ಮಾಡಿಕೊಂಡು ಸಮಯ ಮತ್ತು ಪರಿಶ್ರಮ ಈ ಮಂತ್ರದ ಮೇಲೆ ಪಡೋದ್ರಿಂದ ಅದರ ಸಂಪೂರ್ಣ ಫಲ ಅವನಿಗೆ ಸಿಗುತ್ತೆ. ವರ್ಕ್ ಆಗಲಿಲ್ಲ ಅಂತೇಳಿದ್ರೆ ತಲೆ ಕೆಡಿಸ್ಕೊಳ್ಳೋದು ಬೇಡ, ಬಿಟ್ಟರಾಯಿತು. ಸೊ ಅಲ್ಲಿ ಶ್ರಮನೂ ಉಳಿಯುತ್ತೆ, ಎಲ್ಲದೂ ಉಳಿಯುತ್ತೆ. ಕೇವಲ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಒಳಗೆ ಇದರ ರಿಸಲ್ಟು ಆ ವ್ಯಕ್ತಿಯ ಸ್ವಂತ ಅನುಭವಕ್ಕೆ ಬಂದಿರುತ್ತೆ. ಇಷ್ಟು ಈ ವಿಡಿಯೋದಲ್ಲಿ. ಯಾರು ಬೇಕಿದ್ದರೂ ಈ ಮಂತ್ರವನ್ನು ಪ್ರಯೋಗ ಮಾಡಿ ನೋಡ್ಬೋದು. ಒಂದೇ ವಿಧಾನ ಏನು, ಶುಭ್ರವಾಗಿರಬೇಕು, ಸ್ವಚ್ಛವಾದ ಜಾಗದಲ್ಲಿ ಕೂತ್ಕೊಂಡು ಐನೂರು ಸಾರಿ ಈ ಮಂತ್ರವನ್ನು ಜಪ ಮಾಡಬೇಕು. ಜಪ ಮಾಡೋ ಟೈ ಸಮಯದಲ್ಲಿ ಅಥವಾ ಇದನ್ನ ಉಚ್ಚಾರ ಮಾಡೋ ಸಮಯದಲ್ಲಿ ಉಚ್ಚಾರಣೆ ಬಗ್ಗೆ ಸ್ವಲ್ಪ ಗಮನ ಇರಲಿ. ಶಬ್ದಗಳ ಉಚ್ಚಾರಣೆ ಕ್ಲೀನಾಗಿರಬೇಕು. ಯಾಕಂತೇಳಿದ್ರೆ ಇಲ್ಲಿ ದೀರ್ಘಾಕ್ಷರಗಳಿರೋದ್ರಿಂದ ಅವುಗಳನ್ನು ಆ ಅಕ್ಷರಕ್ಕೆ ತಕ್ಕಂತೆ ಉಚ್ಚಾರಣೆಯೂ ಸಹ ಇರಬೇಕು. ಇಲ್ಲಿ ಹಾಮ್ ಅಂತ ಇದೆ, ಆಮ್ ಆಮ್ ಅಂತೇಳಿದರೆ ಅದು ವರ್ಕ್ ಆಗೋದಿಲ್ಲ. ಹೇಮ್ ಅಂತ ಇದೆ, ಏಮ್ ಏಮ್ ಅಂತೇಳಿ ನಾವು ಸ್ವರಗಳನ್ನು ಬಳಸಿದ್ರೆ ವರ್ಕ್ ಆಗೋದಿಲ್ಲ. ಇಲ್ಲಿ ವ್ಯಂಜನಗಳು. ಅದೇ ರೀತಿ ಝೂಮ್ ಅಂತ ಇದೆ, ಅದು ಅಂದರೆ ನಾವು ನಾಭಿಯಿಂದ ಅದನ್ನ ಉಚ್ಚಾರಣೆ ಮಾಡಬೇಕು. ಕೇವಲ ಗಂಟಲಿಂದ ಝೂಮ್ ಅನ್ನೋದ್ರಿಂದ ಅದು ರಿಸಲ್ಟ್ ಬರೋದಿಲ್ಲ. ಸೊ ಯಾವುದೇ ಅಕ್ಷರಗಳನ್ನು ಸ್ವಚ್ಛವಾಗಿ ಶುದ್ಧವಾಗಿ ಪ್ರಯೋಗ ಮಾಡಿದರೆ ನಿಮಗೆ ಮೊದಲೇ ಮೊದಲ ಹದಿನೈದು ನಿಮಿಷದ ಒಳಗಡೆ ಇದರ ಶಕ್ತಿಯ ಅನುಭವಕ್ಕೆ ಬರುತ್ತೆ. ಬಂದ ನಂತರ ಬೇಕಿದ್ರೆ ಜಾಗೃತ ಮಾಡ್ಕೊಂಡು ಮಾಡಿಸ್ಕೊಂಡ್ಬಿಟ್ಟು ಇದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ನಾನು ಜಾಗೃತ ಮಾಡೋ ವಿಧಾನ ಹೇಳಿದ್ದೀನಿ. ಏಳು ದಿವಸಗಳ ಕಾಲ ಹೋಮ ಹವನಗಳನ್ನು ಈ ಮಂತ್ರ ಮತ್ತು ಈ ಮಂತ್ರವನ್ನು ಯಾರು ಜಪ ಮಾಡಬೇಕು ಅಂತಿರ್ತಾರೋ ಅವರ ಹೆಸರಲ್ಲಿ ಏಳು ದಿವಸಗಳ ಕಾಲ ಇದನ್ನು ಹೋಮ ಹವನಗಳನ್ನು ಮಾಡಿದ ನಂತರ ಇದು ಆ ವ್ಯಕ್ತಿಗೆ ಜಾಗೃತ ಆಗುತ್ತೆ. ಅದನ್ನು ಅವನು ಬಳಸ್ಕೊಳ್ಬೋದು. ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ಅಂಶ ಏನು ಅಂತೇಳಿದರೆ, ಈ ಹುಣ್ಣಿಮೆ ಈಗ ಬರ್ತಕ್ಕಂಥ ಏನು ಹುಣ್ಣಿಮೆ ಬರುತ್ತೆ ಇಪ್ಪತ್ತೆರಡನೇ ತಾರೀಕು ಜೂನ್ ಜೂನ್ ತಿಂಗಳಲ್ಲಿ, ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ತಿಂಗಳಲ್ಲಿ ಬರ್ತಕ್ಕಂಥ ಹುಣ್ಣಿಮೆ ತುಂಬ ಶ್ರೇಷ್ಠವಾಗಿರೋದ್ರಿಂದ, ಮತ್ತು ಇದೇ ಥರ ಹುಣ್ಣಿಮೆ ಮತ್ತೆ ಇನ್ನು ನೆಕ್ಸ್ಟ್ ಆರು ತಿಂಗಳು ಬೇಕು ಅದು ಆ ಒಂದು ಯೋಗ ಬರೋದಕ್ಕೆ. ಕಾರಣ, ಈ ಒಂದು ಹುಣ್ಣಿಮೆಯಲ್ಲಿ ಚಂದ್ರ ಮತ್ತು ಭೂಮಿ ಸೂರ್ಯನಿಂದ ತುಂಬ ದೂರದಲ್ಲಿರ್ತವೆ. ಸೊ ಈ ಒಂದು ವಿಶೇಷ ಸಂದರ್ಭವನ್ನು ಬಳಸ್ಕೊಂಡು.